ನಮಸ್ಕಾರ ರೈತ ಬಾಂಧವರೇ, ಎಲ್ಲ ಹತ್ತಿ ಬೆಳೆಗಾರರಿಗೂ I C L ಕಂಪ್ನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್, ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಾನು ಹತ್ತಿ ಬೆಳೆಯಲ್ಲಿ ಒಂದು ಹೂ ಉದುರುವ ಸಮಸ್ಯೆ ಮತ್ತು ಹೂಗಳ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕೆ I C L ಕಂಪ್ನಿಯ ವಿಶಿಷ್ಟವಾದ ಉತ್ಪನ್ನವಾದಂತಹ Nutrivant Booster ಎಂಟು ಹದಿನಾರು ಮೂವತ್ತೊಂಬತ್ತು ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಗೊಬ್ಬರ. ಈ ಒಂದು ಗೊಬ್ಬರವನ್ನು ನಾವು ಹತ್ತಿ ಬೆಳೆಯಲ್ಲಿ ಆರಂಭಿಕ ಹೂ ಬಿಡುವ ಹಂತದಲ್ಲಿ, ಅಂದರೆ ನಲವತ್ತೈದರಿಂದ ಎಪ್ಪತ್ತೈದು ದಿನಗಳ ಅಂತರದಲ್ಲಿ ಪ್ರತಿ ಎಕರೆಗೆ ಒಂದು ಕೆ ಜಿಯಂತೆ ಯಾವುದೇ ರೀತಿಯ ಕೀಟನಾಶಕ ಅಥವಾ ಶಿಲೀಂಧ್ರನಾಶಕದ ಜೊತೆ ಮಿಶ್ರಣ ಮಾಡಿ ಎಲೆಗಳ ಮೇಲೆ ಸಿಂಪಡಣೆಯನ್ನು ಮಾಡುವುದರಿಂದ ಒಂದು ಹತ್ತಿ ಬೆಳೆಯಲ್ಲಿ ಹೂಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು ಮತ್ತು ಹೂಗಳಿಂದ ಕಾಯಿಯಾಗಿ ಪರಿವರ್ತನೆಯಾಗಲಿಕ್ಕೆ ಸಹಾಯ ಮಾಡುತ್ತದೆ ಮತ್ತು ಹೂ ಉದುರುವ ಸಮಸ್ಯೆಯನ್ನು ನಾವು ತಡೆಗಟ್ಟಬಹುದು ಮತ್ತು ಕಾಯಿಗಳ ಗಾತ್ರವನ್ನು ಹೆಚ್ಚಿಸಿ ಒಂದು ಅತ್ಯುತ್ತಮವಾದ ಗುಣಮಟ್ಟದ ಹತ್ತಿ ಬೆಳೆಯ ಇಳುವರಿಯನ್ನು ನಾವು ಪಡೆದುಕೊಳ್ಳಬಹುದು. ಹಾಗೂ ಇದರಲ್ಲಿರುವಂಥ ಒಂದು ಫರ್ಟಿವಾನ್ ತಂತ್ರಜ್ಞಾನದಿಂದ ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಂಥ ಗೊಬ್ಬರ ಸಂಪೂರ್ಣವಾಗಿ ಎಲೆಗಳ ಮೇಲೆ ಹರಡಲಿಕ್ಕೆ ಇದರಲ್ಲಿರುವಂಥ ಒಂದು ಸ್ಪ್ರೆಡರ್ ಸಹಾಯ ಮಾಡುತ್ತದೆ ಮತ್ತು ಎಲೆಗಳ ಮೇಲೆ ದೀರ್ಘಕಾಲದವರೆಗೆ ಗೊಬ್ಬರ ಅಂಟಿಕೊಂಡಿರುವ ಹಾಗೆ ಇದರಲ್ಲಿರುವಂಥ ಒಂದು ಸ್ಟಿಕ್ಕರ್ ಸಹಾಯ ಮಾಡುತ್ತದೆ ಮತ್ತು ಇದರಲ್ಲಿರುವಂಥ ಹ್ಯೂಮಿಕ್ಟಂಟ್ ದೀರ್ಘಕಾಲದವರೆಗೆ ಪೋಷಕಾಂಶಗಳು ಎಲೆಯಲ್ಲಿರುವ ಹಾಗೆ ನೋಡಿಕೊಳ್ಳುತ್ತದೆ. ಧನ್ಯವಾದಗಳು.